ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 27/02/2024 ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವು ಯಾವ ರೀತಿ ಪ್ಲಾನ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ನೋಡೋಣ. ನಾಳೆ ಮಂಗಳವಾರ ದಿನ ಇರೋದ್ರಿಂದ ಫಿನ್ ನಿಫ್ಟಿ expiry ಕೂಡ ಇದೆ. ಸೊ ಡೀಟೇಲ್ ಆಗಿ ಅನಾಲಿಸಿಸ್ ಅದ್ರ ಬಗ್ಗೆ ಮಾಡೋಣ. ಫಸ್ಟ್ ಆಫ್ ಆಲ್ ನಾನು ನಿಫ್ಟಿಯಿಂದ ಶುರು ಮಾಡ್ತೀನಿ. ಎಲ್ಲ ಲೈನ್ಗಳನ್ನ ಹಾಕ್ತೀನಿ, ಎಲ್ಲ ತೆಗೆದಾಕ್ತೀನಿ, ನಿಮ್ಮ ಮುಂದೆನೆ ಟ್ರೆಂಡ್ ಲೈನ್ಗಳನ್ನ, ಸಪೋರ್ಟ್ಗಳನ್ನ ಡ್ರಾ ಮಾಡ್ತೀನಿ. ಸೊ ಲುಕ್ ಅಟ್ here, ಫಸ್ಟ್ಗೆ ನಮ್ಮ ಕೆಲಸನು ಟೈಮ್ ಫ್ರೇಮ್ ಅನಾಲಿಸಿಸ್ ಪ್ರಕಾರ ಡೇ ಆಂಗಲ್ ಅಲ್ಲಿ ಬರ್ತೀವಿ. ಡೇ ಆಂಗಲ್ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಈಗ ಸ್ವಲ್ಪ ಕೆಳಗಡೆ ಕಾನ್ಸಲ್ಟೇಷನ್ ಆದಂಗೆ ಕಾಣ್ತಾ ಇದ್ದಾನೆ. ಸೊ ನಮ್ಮ ಪ್ರಕಾರ ನಮಗೇನ್ ಬೇಕಾಗಿತ್ತು, ವಾರದ ಪರ್ಸ್ಪೆಕ್ಟಿವ್ ಮಾರ್ಕೆಟ್ 22,130 ಮೇಲೆಗಡೆ ಹೋಲ್ಡ್ ಮಾಡಬೇಕಾಗಿತ್ತು. ಬಟ್ ಮಾರ್ಕೆಟ್ ಅದ್ರ ಕೆಳಗಡೆನೋ ಹೋಲ್ಡ್ ಮಾಡ್ತಿದ್ದಾನೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಫಿಬೋನಸಿ ಕೂಡ ಯೂಸ್ ಮಾಡಿದ್ವಿ ನಾವು 1 ಅವರ್ಲಿ ಟೈಮ್ ಫ್ರೇಮ್ ಅಲ್ಲಿ ಬಂದ್ಬಿಟ್ಟು. ಯಾಕೆಂದ್ರೆ ಮಾರ್ಕೆಟ್ ಟರ್ನಿಂಗ್ ಪಾಯಿಂಟ್ಸ್ ಎರಡು ಇದ್ವು. ಒಂದು ಯಾವ್ದಪ್ಪ ಅಂದ್ರೆ ಕೆಳಗಿಂದು, ಇಂದು ಮೇಲ್ಗಡೆದು. ಸರ್ ನಾವೀಗ ಫಿಬೋನಸಿ ಹಾಕೊಂಡು ನೋಡಿದ್ರೆ ಈ ಮಾರ್ಕೆಟ್ ಎಲ್ಲಿ ನಿಂತಿದ್ದಾನೆ ಅಂತ ಗೊತ್ತಾಗ್ತದೆ. Number 1 and 2 here see 50% ಆಸ್ಪಾಸ್ ಮಾರ್ಕೆಟ್ ನಿಂತ್ಕೊಂಡಿದ್ದಾನೆ. ಸೊ ಅಲ್ಲಿ 1 ಅವರ್ ಕ್ಯಾಂಡಲ್ ಒಂದು ಸ್ಟ್ರಾಂಗ್ ಕೂಡ ಇದೆ. Okay, and only and only 22,040 level ಅಂತ ಆಸ್ಪಾಸನ್ನು ಕಾಣುತ್ತೆ, 61.8 ಲೆವೆಲ್. ಇದನ್ನ ಬ್ರೀಚ್ ಆದ್ರೆ ಮಾರ್ಕೆಟ್ can go negative ಅಂತ ಅನಿಸುತ್ತೆ. ಸೊ ಇದು ನಮ್ಮ ಐಡಿಯಾ ಇದೆ, ಪ್ಲಾನ್ ಹಾಕೊಂಡಿದೀವಿ. Let's go to the 1 hour ಇಂದ 30 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ಹೋಗಿ ಸ್ವಲ್ಪ ಟ್ರೆಂಡ್ ಲೈನ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. ಸೊ 15 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ಇಲ್ಲಿ ಒಂದು ಸಪೋರ್ಟ್ಸ್ಗಳು ಟ್ರೆಂಡ್ ಲೈನ್ಗಳನ್ನ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. What is happening here ನೋಡ್ಕೊಳ್ಳ. ಓಕೆ, ನೋಡಿ ಈಗ ಏನಾಗಿದೆ ಅಂದ್ರೆ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ ಮೇಲೆಗಡೆಯಿಂದ 1 2 3. Okay, major line, okay, major resistance line ಇದು 1 2 3. ಸೊ ನಾಳೆ ಕೂಡ in case market time pass ಮಾಡ್ತಾ ಮಾಡ್ತಾ ಇಲ್ಲಿ ಬಂದ್ರೆ 22,200 ಆಸ್ಪಾಸ್ ಬರ್ತದೆ. ಇದು ಬಂದ್ರೆ ರಿಜೆಕ್ಷನ್ ಆಗಿ ಕೆಳಗಡೆ ಬೀಳುವ ಸೂಚನೆ ಇದೆ. So be careful here. Market opening sir in case 22,160, 22,126 ಇಲ್ಲಿ ಎಲ್ಲೂ ಓಪನ್ ಆದ್ರೂ ನೀವು ಯಾವುದೇ ರೀತಿ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡುವುದಿಲ್ಲ. ಕಾಲ್ ಅಥವಾ ಪುಟ್ ಬೈಯಿಂಗ್ ಮಾಡ್ತಾ ಇಲ್ಲ. ಬಟ್ ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡ್ತೀರಿ. ಸ್ಟ್ರಾಂಗಲ್ ಅಂದ್ರೆ out of the money call put sell ಮಾಡೋದು, ಸ್ಟ್ರಾಡಲ್ ಅಂದ್ರೆ at the money call put sell ಮಾಡೋದು, ಅದು ನಿಮ್ಗೆ ಗೊತ್ತಾಗಿದೆ. ಓಕೆ, ಬಟ್ ನೀವು ಹಂಗಾದ್ರೆ ನಾವು ಬಾಯ್ ಯಾವಾಗ ಮಾಡೋದಂದ್ರೆ ಸರ್ ಈ ಟ್ರೆಂಡ್ ಲೈನ್ ಇದೆ ಅಲ್ಲ, ಇದನ್ನ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗಲಿ, ಇದನ್ನ ಬ್ರೀಚ್ ಮಾಡಿಬಿಟ್ಟು ಹೈಯರ್ ಮಾಡಿದ ಅಂದ್ರೆ then only we can say that market can go higher. Okay, all time high ಕೂಡ ಹೋಗ್ಬೋದು ಅಂತ ಥಿಂಕ್ ಮಾಡ್ತೀರಿ. ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ once again you can go for a trend line from the down, drawing the trend line the down side here. ಈಗ ಡ್ರಾ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, ಸಿ ಕೆಳಗಡೆಯಿಂದ ಕಡೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಸಿ here ಇಲ್ಲಿ ಏನ್ ಗೊತ್ತಾಗ್ತದ, ಮೇಜರ್ ಲೈನ್ ಗಳನ್ನ ಡ್ರಾ ಮಾಡಿದೀನಿ. ಸೊ ಎರಡು ಕೂಡ ಆಂಗಲ್ ಅಲ್ಲಿ ನೋಡಿದ್ರೆ ಒಂದು ಈ ಕಡೆ ಒಂದು ಟ್ರೆಂಡ್ ಲೈನ್, ಈ ಕಡೆ ಒಂದು ಟ್ರೆಂಡ್ ಲೈನ್ ಮಾಡಿದ್ರೆ ಇದು market is going to be congested ಆಗ್ತಾ ಇದೆ. ಮಾರ್ಕೆಟ್ ಈಗ ಎಕ್ಸ್ಪಾನ್ಷನ್ ಟು ಏನಾಗ್ತಾ ಇದೆ, ಕಂಜೆಷನ್ ಆಗ್ತಾ ಇದೆ. Market can come here and breakout ಕೂಡ ಆಗಬಹುದು ಅಂತ ಒಂದು ಸೂಚನೆ ಇದೆ. ಒಂದು ಇನ್ನೊಂದು ಆಂಗಲ್ ಏನಾಗ್ಬೋದಪ್ಪ, ಮಾರ್ಕೆಟ್ ಇಲ್ಲಿ ಬರ್ತಾ ಬರ್ತಾ ಮಾರ್ಕೆಟ್ ಇನ್ನೂ ಸಂಕುಚಿತ ಆಗಿ ಬ್ರೇಕ್ ಡೌನ್ ಕೂಡ ಆಗಬಹುದು ಅಂತಿದೆ ಎರಡನೇದು. ಸೊ ನಮಗೆ ಬೆಸ್ಟ್ ಲೆವೆಲ್ ಯಾವ್ದು ಸರ್ ಸೆಲ್ಲಿಂಗ್ ಮಾಡೋಕ್ಕೆ, ಪುಟ್ ಬೈ ಮಾಡೋದಕ್ಕೆ ಯಾವ್ದಪ್ಪ ಅಂದ್ರೆ 22,040 ಲೆವೆಲ್. ಯಾಕಂತಂದ್ರೆ ಹಾರಿಜೆಂಟಲ್ ಲೈನ್ ಹಾಕಿ ಡ್ರಾ ಮಾಡಿ ತೋರಿಸಿ ನಮಗೆ ಈ ಲೆವೆಲ್ ಯಾಕೆ ಮೇಜರ್ ಲೆವೆಲ್ ಇರ್ಬೋದು. ನಾವು ಇದನ್ನ 22,040 ಯಾಕೆ ವಿಚಾರ ಮಾಡೋದಂದ್ರೆ ಫಿಬೋನಸಿ ಹಾಕಿದ ಪ್ರಕಾರ 61.8 ಬರೋದು ಇಲ್ಲೇ. ಓಕೆ, ನಾಳೆ ಮಾರ್ಕೆಟ್ ನಿಮಗೆ ಇಲ್ಲಿ ಟೈಮ್ ಪಾಸ್ ಆಗ್ತಿದ್ರೆ ಇಲ್ಲಿವರೆಗೂ ಟ್ರೇಡ್ ಮಾಡ್ಬೋದು.
ಫ್ರಮ್ 22,120 ಇಂದ ಸ್ಮಾಲ್ ಸ್ಕ್ಯಾಲ್ಪ್ ಆಗ್ತದೆ. ಬೆಸ್ಟ್ ಪೊಸಿಷನ್ ಸಿಗೋದು 22,000 ಕೆಳಗಡೆ ಆದ್ರೆ ನಿಮಗೆ ಮೇಜರ್ ಸಪೋರ್ಟ್ ಸಿಗೋದು 21,850 ವರೆಗೂ ಮಾರ್ಕೆಟ್ ಮೊಮೆಂಟಮ್ ಇದೆ. ಸೊ ಇಲ್ಲಿ ನಿಮಗೆ ಅದರ ಕ್ವಾಂಟಿಟಿ ಸೈಜ್ ಅನ್ನ ಕಮ್ಮಿ ಮಾಡಿ ನೀವು ಒಂದಿಷ್ಟು ಪೊಸಿಷನ್ಸ್ ಪ್ರಾಫಿಟ್ ಮಾಡಬಹುದು. ಬಟ್ ಇಲ್ಲ ಆದ್ರೆ ಚೆನ್ನಾಗಿರೋ ಪ್ರಾಫಿಟ್ ನಿಮಗೆ ಸಿಗುವ ಚಾನ್ಸಸ್ ಇದೆ. ಸೊ ಲೆವೆಲ್ಗಳು ಇಂಪಾರ್ಟೆಂಟ್. 22,000 ಕೆಳಗಡೆ 22,100 ಆಸ್ಪಾಸ್ ಏನೋ ಬ್ರೇಕ್ ಡೌನ್ ಆಗ್ತಿದ್ದಾನಂದ್ರೆ, so you can try for only 60 to 70 points with keeping a small SL. Okay, ಈಗ ಕೆಳಗಡೆ ಪುಟ್ ಯಾವಾಗ ತಗೊಂಡಿದ್ವಿ ಅಂತ ವಿಚಾರ ಮಾಡಿದ್ವಿ, ಫ್ಲಾಟ್ ಆದ್ರೆ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿದ್ವಿ. In case gap up open ಆದ ಸರ್, 22,200 ಮೇಲ್ಗಡೆ ಓಪನ್ ಆಗಿದ್ದಾನೆ. ಸೊ ಹೈಯರ್ ಲೋ ಮಾಡ್ದ, ನಾವು ಏನ್ ಮಾಡ್ಬೇಕಂದ್ರೆ, yes, market can then only can go for all time high ಅಂತ ತಿಳ್ಕೊಂಡು ನಮ್ಮ ಮೇಲಿನ ಟಾರ್ಗೆಟ್ ನ ಮಾಡ್ತೀವಿ. ಸೊ ನಿಫ್ಟಿ ಒಳಗೆ ಒಂದು ಬ್ರೀಫ್ ಆಗಿ ನಾವು ಪ್ಲಾನ್ ಹಾಕೊಂಡಿವಿ. ನೆಕ್ಸ್ಟ್ ಏನ್ ಮಾಡೋಣ, ಆಪ್ಷನ್ ಚೈನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ, ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಲೆವೆಲ್ಸ್ ಗಳನ್ನ ನಾವು ಡ್ರಾ ಮಾಡೋಣ using technical and using OI. So 22,200 ಲೆವೆಲ್ಗೆ obviously 67 lakh OI rating ಇದೆ. ಮೇಲ್ಗಡೆ ಆದ್ರೆ 69 lakhs, 70 lakhs. Okay, ಅದ್ರ ಮೇಲ್ಗಡೆ ಹೋದ್ರೆ 22,400 ಅಂತ ಪ್ರತಿ 100 ಪಾಯಿಂಟ್ಸ್ಗೆ OI rating heavy ಇದೆ, ಕಾಲ್ ರೇಟಿಂಗ್. ಸೊ ನಮಗೇನು ಗೊತ್ತಾಗಬೇಕಂದ್ರೆ, as per the technical chart ಪ್ರಕಾರ 22,180 ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಿದ್ದಾನೆ ಅಂದ್ರೆ ಆ ಜಾಗದಲ್ಲಿ ಕಾಲ್ ರೇಟಿಂಗ್ ಕಮ್ಮಿ ಆಗ್ತಿರ್ಬೇಕು, ಪುಟ್ ರೇಟಿಂಗ್ ಜಾಸ್ತಿ ಆಗ್ತಿದೆ ಅಂದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಅಂತ ಥಿಂಕ್ ಮಾಡ್ತೀರಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಮಗೆ ಕೆಳಗಡೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ 22,040 ಲೆವೆಲ್ಗೆ ನಮಗೊಂದು 68 ಪಾಯಿಂಟ್ ಫಿಬೊನಾಸಿ ಲೆವೆಲ್ ಇದೆ. In case 22,000 market break down ಆಗ್ತಾ ಇದೆ ಅಂದ್ರೆ market can go easily 21,900 ಅಂತ ಹೇಳಿ ಟೆಕ್ನಿಕಲ್ ಚಾರ್ಟ್ ಕೂಡ ಹೇಳ್ತಾ ಇದೆ, OI data ಕೂಡ ಹೇಳ್ತಾ ಇದೆ. ಇದನ್ನ ನೀವು ಸಮರೈಸ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ ನಾಳೆ ದಿನ. ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ ನೋಡೋಣ. First of all day candle switch ಮಾಡ್ತೀರಿ. ಡೇ ಕ್ಯಾಂಡಲ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಲೈನ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ, ನೋಡೋಣ. ಸಿ here, market ಈಗ ಕಂಪ್ಲೀಟ್ ಡ್ರ್ಯಾಗ್ ಔಟ್ ತರ ಕಾಣ್ತಾ ಇದೆ, ಅಂದ್ರೆ ಡ್ರಾಗಿಂಗ್ ಆಗಿದೆ, ಕೆಳಗಡೆ ಬಂದಿದ್ದಾನೆ. ಸೊ ನಿಮ್ಗೆ ಏನಾಗ್ತದೆ, ಇನ್ವರ್ಟೆಡ್ ಹ್ಯಾಮರ್ ತರ ಕಾಣ್ತಾ ಇದೆ ಅಥವಾ ಪಿನ್ ಬಾರ್ ತರ ಏನೋ ಕಾಣ್ತಾ ಇದ್ದಾನೆ. ಸೊ ನಮಗೇನ್ ಬೇಕು, ಇನ್ ಕೇಸ್ ಮೂವಿಂಗ್ ಎವರೇಜ್ ಸಮೀಪ ಇದಾನ ಅಥವಾ ಏನ ಅಂತ ನೋಡೋಣ. ಸಿ, ಮೂವಿಂಗ್ ಎವರೇಜ್ ಬಂದ್ಬಿಟ್ರೆ 46,766. Okay, 46,766 major ನಮಗೇನಿದೆ, 50 day moving average rejection ಮಾಡಿದೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ನಿಮ್ಗೆ ಹಾಕಿದ್ದೆ, 46,750 ಅಥವಾ 46,800 ಮೇಲ್ಗಡೆ ಮಾರ್ಕೆಟ್ ಹೋದ್ರೆ ರಾಕೆಟ್ ಅಥವಾ ಸ್ಪೀಡ್ ಆಗುವ ಚಾನ್ಸಸ್ ಇದೆ ಅಂತ ವಿಚಾರ ಮಾಡಿದ್ವಿ. ಇದೇ ಒಂದು ಆಧಾರ ಕೂಡ ಆಗಿತ್ತು ಅದಕ್ಕೆ. ಸೊ ಆ ರೀತಿ ಏನಾಗ್ಲಿಲ್ಲ, ಮಾರ್ಕೆಟ್ ಕೂಡ ಏನ್ ಮೇಲ್ಗಡೆ ಹೋಗ್ಲಿಲ್ಲ. ಸೊ ಇದನ್ನ ನಾನು ವಾಪಸ್ ಏನ್ ಮಾಡ್ತೀನಿ, 15 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ ಅಥವಾ 30 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ಮೇಜರ್ ಟ್ರೆಂಡ್ ಲೈನ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. See here, major trend lines ಗಳನ್ನ ಡ್ರಾ ಮಾಡ್ಬಿಟ್ರೆ ನಮಗೇನು ಗೊತ್ತಾಗುತ್ತೆ, market is in the zone here. Market is zone ನಲ್ಲಿ ಫೈಟ್ ಆಗ್ತಾ ಇದೆ. ಯಾವ ಝೋನ್ ಅಪ್ಪ ಸರ್ ಅಂದ್ರೆ ಮೇಲ್ಗಡೆ ಇರುವ ಲೆವೆಲ್ ಗಳನ್ನ ಡ್ರಾ ಮಾಡ್ಕೊಳ್ರಿ. ಒಂದು 47,000, ಕೆಳಗಡೆ 46,500, more than 500 points range ಇದೆ. ಮಾರ್ಕೆಟ್ ನಿಮಗೆ ಇನ್ ಕೇಸ್ ಅದು ಲೋವರ್ ಟೈಮ್ ಫ್ರೇಮ್ ನಲ್ಲಿ ಬ್ರೇಕ್ಔಟ್ ಕೊಡ್ತಾ ಇದ್ದಾನೆ ಅಂದ್ರೆ ಯಾವುದು ಈ ರೀತಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀರಿ, ಆವಾಗ ಬ್ರೇಕ್ಔಟ್ಗೆ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. ಅದನ್ನು ಕೂಡ ನಾನು ಏನ್ ಮಾಡ್ತೀನಿ, 15 ಮಿನಿಟ್ಸ್ ಕರ್ಕೊಂಡು ಹೋಗಿ ಅದನ್ನು ಕೂಡ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. See this trend line 1 2 3. Market ನಾಳೆ ಇನ್ ಕೇಸ್ ಏನಾದರೂ ಇಲ್ಲಿ ಸಪೋರ್ಟ್ ಇದೆ, ಇಲ್ಲೂ ಸಪೋರ್ಟ್ ಇದೆ, ಇಲ್ಲೂ ಸಪೋರ್ಟ್ ಇದೆ, ಇಲ್ಲೂ ಸಪೋರ್ಟ್ ಇದೆ. ಮಾರ್ಕೆಟ್ ಈಗ ಎಕ್ಸಾಕ್ಟ್ಲಿ ಸಪೋರ್ಟ್ ಕೂಡ ಕ್ಲೋಸ್ ಕೊಟ್ಟಿದ್ದಾನೆ. ನಾಳೆ ಫ್ಲಾಟ್ ಓಪನ್ ಆಗಲಿ ಸರ್, 46,700 ಇಂದ ಹಿಡಿದು 600 ಒಳಗಡೆನೆ ಟ್ರೇಡ್ ಮಾಡ್ತಾ ಅಂದ್ರೆ ನೀವು ಯಾವುದೇ ರೀತಿ ಪೊಸಿಷನ್ ಮಾಡೋದು ಬೇಡ. ಇಲ್ಲಿ ಮೇಲ್ಗಡೆ ಒಂದು ಟ್ರೆಂಡ್ ಲೈನ್ ಇದೆ, ಇದನ್ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿದ್ರೆ ನೆಕ್ಸ್ಟ್ ಟಾರ್ಗೆಟ್ ಈಸಿಲಿ 47,000 ಇದೆ. ಇದನ್ನು ಕೂಡ ದಾಟಿದ್ರೆ ನಿಮಗೆ next level 47,200 400 are open for your best trades ಅಂತ ತಿಳ್ಕೊತೀರಿ. ಬಟ್ ನಾಳೆ ಇದನ್ನ ಆದ್ರೆ ಓಕೆ, ಆದ್ರೆ in case market sir flat ಆಗಿ ಓಪನ್ ಆಗಿ ಇದನ್ನ ಬ್ರೇಕ್ ಡೌನ್ ಮಾಡ್ತೇನೆ ಅಂದ್ರೆ ಎಸ್ ಸರ್, ಕಂಟಿನ್ಯೂಸ್ಲಿ ಇರೋ ಸಪೋರ್ಟ್ ಬ್ರೇಕ್ ಆಗಿದೆ, ಫ್ಲಾಟ್ ಆಗಿದೆ ಅಥವಾ ಬ್ರೇಕ್ ಡೌನ್ ಆಗಿದೆ ಅಂತ ತಿಳ್ಕೊಂಡು 46,000 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಸೆಟಪ್. ಎರಡು ಕೂಡ ಬ್ಯಾಂಕ್ ನಿಫ್ಟಿನಲ್ಲಿ ಅಪ್ ಸೈಡ್ ಹೋದ್ರು ಕೂಡ ಕೊಡ್ತಾ ಇದ್ದಾನೆ, ಬ್ರೇಕ್ ಡೌನ್ ಆದ್ರೂ ಕೂಡ ಕೊಡ್ತಾ ಇದ್ದಾನೆ. ಬಟ್ ಅಬ್ಸರ್ವೇಷನ್ಸ್ what, ಒಂದ್ ಸೈಡ್ ಯಾವಾಗ್ಲೂ ಎಲ್ಲ ಕಡೆ ಆದ್ರೂ ಮಾರ್ಕೆಟ್ ಹೈಯರ್ ಲೋ ಇಲ್ಲ ಆಗ್ಬೇಕು, ಇಲ್ಲಾದ್ರೆ ಲೋವರ್ ಆಗ್ಬೇಕು ಅನ್ನೋದು ವಿಚಾರ ಮಾಡಿ ಟ್ರೇಡ್ ಮಾಡಿದ್ರೆ ಚೆನ್ನಾಗಿರೋ ಪ್ರಾಫಿಟ್ ಮಾಡ್ತೀರಿ. ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ತಾನೆ ಸರ್, ಆಸ್ it is ನಾವು 46,565 ಅನ್ನೋ ಕ್ಲೋಸ್ ಆಗಿದ್ದಾನಲ್ಲ, 47,000 ಅಥವಾ 46,800 ಆಸ್ಪಾಸ್ ಓಪನ್ ಆಗಲಿ, ಇಲ್ಲಿ ಓಪನ್ ಆಗಲಿ ಹೈಯರ್ ಲೋ ಮಾಡೋದ್ರೆ 47,000. Okay, in case gap up huge ಆಗಿದೆ, ಮಾರ್ಕೆಟ್ ಎಕ್ಸಾಕ್ಟ್ಲಿ ಇದಕ್ಕೆ ನೀವು ಪಂಚ್ ಆಗಿ ಓಪನ್ ಆಗಿದೆ ಅಂತ ತಿಳ್ಕೊಟ್ರೆ, ಆವಾಗ ಫಸ್ಟ್ ಆಫ್ ಆಲ್ ನೀವು ವಿಚಾರ ಮಾಡೋದೇನು ಸರ್, ಈ ಲೈನ್ ಅನ್ನ ಇವ್ನು ಬ್ರೀಚ್ ಮಾಡ್ತಾನ, ಹೋಲ್ಡ್ ಮಾಡ್ತಾನ, ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ, ಇಲ್ಲ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ರೆಡ್ ಕ್ಯಾಂಡಲ್ ಆಗಿದೆ ಅಂದ್ರೆ ನಿಮಗೆ ಮಾರ್ಕೆಟ್ ಸ್ಲೋಲಿ ಸ್ಲೋಲಿ ತಂದ್ಬಿಟ್ಟು ವಾಪಸ್ 46,600 to 700 ವರೆಗೂ ಬರುವ ಚಾನ್ಸಸ್ ಇದೆ. Be careful here. Gap down ಕೆಲವೊಂದ್ಸಲ ಮಾರ್ಕೆಟ್ ಏನಾಗುತ್ತೆ, ಸಿ here major support ಅಂತ ಇದೆ ಇಲ್ಲಿ. Okay, market 46,500 major support ಇದೆ. ಗ್ಯಾಪ್ ಡೌನ್ ಓಪನ್ ಆಗ 46,400 ಆಸ್ಪಾಸ್ ಓಪನ್ ಆಗಿದ್ದಾನೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಇಷ್ಟು ದಿನ ಹೋಲ್ಡ್ ಮಾಡ್ತಾ ಇದ್ದ, ಈಗ ಏನಾಗುತ್ತೆ, ಬ್ರೇಕ್ ಡೌನ್ ಆಗಿದೆ, ಗ್ಯಾಪ್ ಡೌನ್ ಆಗಿದೆ. ಸೊ ಲೋವರ್ ಹೈ ಆಗ್ತಾನೆ ಮಾರ್ಕೆಟ್ ಸ್ಲೋಲಿ ನಿಮಗೆ 45,800 to 45,500 ವರೆಗೂ ಹೋಗ್ಬೋದು ಓವರ್ the time ಅಂತ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಇಲ್ಲಿ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಆಗಿ ಬ್ರೇಕ್ಔಟ್ ಆಗೋವರೆಗೂ ಮತ್ತೆ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗುವವರೆಗೂ ಡಿಸ್ಕಷನ್ ಮಾಡಿದೀವಿ. ಓಕೆ, ನೋ ಟ್ರೇಡಿಂಗ್ ಝೋನ್ ಅಂತ ಯಾವುದೇ ರೀತಿ ಇಲ್ಲ. ಇನ್ ಕೇಸ್ ಏನು ಅಪ್ಡೇಟ್ ಇದ್ರೆ ನಾನು ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. So in case see here option chain, option chain ನೋಡಿದ್ರೆ ಮೇಜರ್ ಸಪೋರ್ಟ್ ಎಲ್ಲಿದೆ? ಸೊ 46,500 ಪುಟ್ ರೈಟಿಂಗ್ ನಲ್ಲಿ 20 ಲಕ್ಷ ಇದ್ದಾರೆ. ಓಕೆ, ಮೇಲಗಡೆ ಇನ್ the money 13 13 10 lakh ಅಂದ್ರೆ ಇಲ್ಲಿ ಪುಟ್ ರೈಟಿಂಗ್ ಹೆವಿ ಇದೆ ಅಂತ ಕಾಣಿಸ್ತಾ ಇದೆ ಇನ್ the bank Nifty. ಅದೇ ನೀವು ಔಟ್ ಆಫ್ the money ಒಳಗೆ ಥಿಂಕ್ ಮಾಡಿ ಸರ್, BANK NIFTY ಒಳಗಡೆ ಹೈಯೆಸ್ಟ್ ಫಸ್ಟ್ ಸಿಗೋದು 46,800. ಓಕೆ, ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ರೆ ಹೈಯೆಸ್ಟ್ ಸಿಗೋದು 47,000. ಸೊ ಮಾರ್ಕೆಟ್ ನಾಳೆ ಕೂಡ ನಿಮಗೆ side ways to up side ಹೋದ್ರೆ ಇನ್ ಕೇಸ್ 46,700 ಬ್ರೇಕ್ಔಟ್ ಆಗ್ತಿದ್ದಾನೆ ಅಂದ್ರೆ 47,000 ಹೋಗೋ ಸೂಚನೆ ಎಲ್ಲ ಕಾಣ್ತಿದೆ ಯೂಸಿಂಗ್ the Y data ಅಂತ ಥಿಂಕ್ ಮಾಡ್ತೀರಿ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನೀವು ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. Let's switch to Fin Nifty. Fin Nifty ಇವತ್ತು ಏನ್ ಫೈಟ್ ಆಗಿದೆ ನೋಡ್ಕೊಡ್ರಿ. ಆಸ್ it is ನೀವು BANK NIFTY ತರನೇ ಕಾಣುತ್ತೆ ಹೆಚ್ಚು ಕಮ್ಮಿ. ಇಲ್ಲಿ ಮಾರ್ಕೆಟ್ ನಲ್ಲಿ ಏನಾಗಿದೆ, ಸಿಯರ್ ಕಂಪ್ಲೀಟ್ ಒಂದು ಟ್ರೆಂಡ್ ಲೈನ್ ಅಂತ ಡ್ರಾ ಮಾಡಿದೀನಿ.
ಓಕೆ, ಇಲ್ಲಿ ಏನಾಗಿದೆ? BANK NIFTY ತರನಾಗಿದೆ. 1, 2, 3, 4. ಸೊ ಆಸ್ ಆಫ್ ನಾವು head and shoulder pattern think ಮಾಡಿದ್ರು ಕೂಡ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಇಲ್ಲಿ ಸಕ್ಸಸ್ಫುಲ್ ಆಗೋದಿಲ್ಲ. Because market ಇದ್ರ ಮೇಲ್ಗಡೆ ಸಸ್ಟೈನ್ ಆಗಿ ಮೇಲ್ಗಡೆ ಹೋಗ್ಬೇಕಾಗಿತ್ತು, ಬಟ್ ಆಗಿಲ್ಲ. ಬಟ್ ಮಾರ್ಕೆಟ್ ಏನಾಗ್ತದೆ? ಕಂಪ್ಲೀಟ್ಲಿ ಈ ಲೈನ್ ಅನ್ನ ರಿಜೆಕ್ಷನ್ ತಗೊಂಡಿದ್ದಾನೆ. ನೀವು ಟ್ರೇಡ್ ಏನ್ ಮಾಡ್ತೀರಿ? So major support level 20,600 level. ಯಾಕೆ ಸರ್ 20,600 ಡ್ರಾ ಮಾಡಿದ್ರಿ? Okay, switch to 1 hour, will come to ನ bigger picture here. Okay, 1 hour candle ನೋಡಿದ್ರೆ ಕಂಪ್ಲೀಟ್ಲಿ ಮಾರ್ಕೆಟ್ ಈ ಜಾಗದಲ್ಲಿ ಪ್ರತಿ ಸಲ ರಿಜೆಕ್ಷನ್ ತಗೊಳ್ತಾ ಇದ್ದ. ಓಕೆ, ಈಗ ಅದ್ರ ಮೇಲ್ಗಡೆ ನಿಂತ್ಕೊಂಡಿದ್ದಾನೆ ಅಂದ್ರೆ obviously 20,600 gonna be major support level. Market ಅದನ್ನ ಬ್ರೀಚ್ ಮಾಡಿದ್ರೆ ಏನ್ ಮಾಡ್ತಾನೆ ಅನ್ನೋದು ಕೂಡ ಇಲ್ಲಿ ಡಿಸ್ಕಷನ್ ಮಾಡಿದ್ರೆ ನಾವು ಚೆನ್ನಾಗಿ ಟ್ರೇಡ್ ಮಾಡ್ಕೋತೀವಿ. Let switch to here. Okay, ನಾನು ನಿಮ್ಗೆ ಮತ್ತೆ ವಾಪಸ್ 15 ನಿಮಿಷಕ್ಕೆ ಕರ್ಕೊಂಡ್ ಬಂದಿದ್ದೀನಿ. In case market 20,582 level ಇದನ್ನ ಬ್ರೀಚ್ ಮಾಡಿದ್ರೆ, yes sir, market can highest support ತಗೊಂಡಿರೋ ಲೆವೆಲ್ ಯಾವ್ದಪ್ಪ ಅಂದ್ರೆ 20,500 ಲೆವೆಲ್. ಇಲ್ಲಿ ಮಾರ್ಕೆಟ್ ನಿಲ್ಲುವ ಸೂಚನೆ ಇದೆ. ಯಾಕಪ್ಪ ಅಂದ್ರೆ ನಾಳೆ expiry ಕೂಡ ಇರೋದ್ರಿಂದ, ರೌಂಡ್ ನಂಬರ್ ಅಟ್ರಾಕ್ಷನ್ ಇರೋದ್ರಿಂದ, market in case 20,600 break down ಮಾಡ್ತೇನೆ ಅಂದ್ರೆ ಈಸಿಲಿ ನೀವೇನ್ ಮಾಡ್ಬೋದು? ಬೇರ್ ಪುಟ್ ಸ್ಪ್ರೆಡ್ ಮಾಡಿ ಅಥವಾ ಬೇರ್ ಕಾಲ್ ಸ್ಪ್ರೆಡ್ ಮಾಡಿ 20,600 ಕಾಲ್ ನ ಬೈ ಮಾಡ್ತೀರಿ, 20,500 ಕಾಲ್ ನ ಸೆಲ್ ಮಾಡ್ತೀರಿ, ಇಲ್ಲ 20,600 ಪುಟ್ ಬೈ ಮಾಡ್ತೀರಿ, ಇಲ್ಲ 20,500 ಪುಟ್ ನ ಸೆಲ್ ಮಾಡ್ತೀರಿ. ಈ ರೀತಿ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡ್ರೆ, ಬೇರ್ ಕಾಲ್ ಅಥವಾ ಒಂದ್ ಸ್ಟ್ರಾಟಜಿ, ಡೈರೆಕ್ಷನ್ ಸ್ಟ್ರಾಟಜಿ ಮಾಡ್ಕೊಂಡ್ರೆ ಲಾಸ್ ಡಿಫೈನ್ ಆಗುತ್ತೆ, ಹೆಜ್ಡ್ ಆಗಿರುತ್ತದೆ. ಇಲ್ಲ ಅಂದ್ರೆ ಐರನ್ ಕಾಂಡರ್ ಮಾಡ್ಕೊಳ್ರಿ. ಓಕೆ, ಮೇಲ್ಗಡೆ ಕಾಲ್ ಪುಟ್ಸ್ ಗಳು ಸೆಲ್ ಮಾಡ್ರಿ ಅಥವಾ ಸ್ಟ್ರಾಂಗಲ್ ಮಾಡಿ, ಸ್ಟ್ರಾಡಲ್ ಮಾಡಿ, because market can go side way ಅಂತ ಅನಿಸ್ತಾ ಇದೆ ಆಸ್ ಆಫ್ now ಈ ಟ್ರೆಂಡ್ ಲೈನ್ಗಳು ಪ್ರೈಸ್ ಆಕ್ಷನ್ ಪ್ರಕಾರ. ಓಕೆ, ಮಾರ್ಕೆಟ್ ಈಗ ಇನ್ ಕೇಸ್ 20,640 ಅಂತ ಹಿಡಿದು 20,600 ಒಳಗಡೆನೆ ಇದ್ದ ಅಂದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ. ಐದರ್ ಇದನ್ನ ಬ್ರೇಕ್ ಆಗ್ಲಿಕ್ಕೆ ಬಿಡಿ, ಮಾರ್ಕೆಟ್ ಮೊಮೆಂಟಮ್ ಕೊಡ್ತಾನೆ. ಇಲ್ಲ ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆಗ್ಲಿಕ್ಕೆ ಬಿಟ್ರಿ, ಅವಾಗ ಮೊಮೆಂಟಮ್ ಕೊಡ್ತಾನೆ, ಅವಾಗ ಪುಟ್ ತಗೋಬಹುದು. ಬಟ್ ಇಲ್ಲಿ ಹೆಚ್ಚಿನ ಅವಕಾಶಗಳು ನಿಮ್ಗೆ ರೈಟಿಂಗ್, ಕಾಲ್ ರೈಟಿಂಗ್ ಅಥವಾ ಪುಟ್ ರೈಟಿಂಗ್ ಇಂದ ಸಿಗುವ ಚಾನ್ಸ್ ಇದೆ. ಸೊ ಆಪ್ಷನ್ ಸೆಲ್ಲಿಂಗ್ ಮೇಲೆ ಜಾಸ್ತಿ ಇಲ್ಲಿ ಗಮನ ಕೊಡ್ಬೇಕಂತ ವಿಚಾರ ಮಾಡಿ, because the level is here very tight ಅಂತ ತಿಳ್ಕೊತೀರಿ. ಓಕೆ, ಸೊ 20,600 ಕೆಳಗಡೆ ಅಂಡ್ 20,700 ಮೇಲ್ಗಡೆ ಈಸಿ ಪೊಸಿಷನ್ಸ್ ಇದೆ. ಇನ್ ಕೇಸ್ ಮಾರ್ಕೆಟ್ ಏನಾದರೂ ನಿಮಗೆ ಸೈಡ್ ವೇ ಹೋಗ್ತಾ ಕಂಡ್ರೆ, ಮಾರ್ಕೆಟ್ ಇಲ್ಲಿ ಬಂದು ಇಲ್ಲಿ ಮತ್ತೆ ಟಚ್ ಆಗಿ ಕೆಳಗಡೆ ಹೋಗೋದ್ ಕಂಡ್ರೆ, ನೀವು ಇಲ್ಲಿ ಕಾಲ್ ರೇಟಿಂಗ್ ತಗೊಳ್ಳಿಕ್ಕೆ ಪ್ರತಿಯೊಂದು ಝೋನ್ಗಳು ಈಸಿ ಇದೆ. ಸೊ ಆಪ್ಷನ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ನೀವು ಒಂದು ಆಂಗಲ್ ಅಲ್ಲಿ ಥಿಂಕ್ ಮಾಡ್ಕೋಬೇಕಂದ್ರೆ, ಕಡಿಮೆ ಮಾರ್ಜಿನ್ ಮಾಡ್ಬೇಕಂದ್ರೆ ಅದಕ್ಕೊಂದು ಆಪ್ಷನ್ ಸೆಲ್ಲಿಂಗ್ ಮಾಸ್ಟರ್ ಕ್ಲಾಸ್ ಕೂಡ ಅಂತ ಒಂದು ವಿಡಿಯೋ ಮಾಡಿದೀನಿ. ಅದನ್ನ I button ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ಆಪ್ಷನ್ ಸೆಲ್ಲಿಂಗ್ ಅನ್ನ ಕಡಿಮೆ ಮಾರ್ಜಿನ್ ಅಲ್ಲಿ ಕೂಡ ಯಾವ ರೀತಿ ಮಾಡ್ಬೋದು ಅಂತ ತಿಳ್ಕೊತೀರಿ. Let switch to option chain. Option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಎಲ್ಲಿದೆ? 20,650 ಮೇಲ್ಗಡೆ ಹೋದ್ರೆ, ಓಕೆ, 16 lakhs, 24 lakhs ಅನ್ನು ರೈಟಿಂಗ್ ಆಗ್ತದೆ. ಸೊ ಹತ್ರ ಹತ್ರ ಒಂದು ಇಲ್ಲಿ ಒಂದು 40 to 50 lakhs ಅಂತ ಜನ ಇದ್ದಾರೆ. ಸೊ ಕಂಪೇರ್ ಟು 20,700 ವರೆಗೂ. ಸೊ ಮೇಜರ್ ಸಪೋರ್ಟ್ ಅಂದ್ರೆ ಡೌನ್ ಸೈಡ್ ಥಿಂಕ್ ಮಾಡಿ 20,600 ಇದ್ದಾರೆ. ಮಾರ್ಕೆಟ್ ಇದನ್ನ ಬ್ರೀಚ್ ಆದ್ರೆ 20,500 ಅಂತ ಈಸಿಲಿ ನೀವು ಅಚೀವ್ ಮಾಡಬಹುದು. ಅಲ್ಲಿ 20 ಲ್ಯಾಕ್ಸ್ ಇದು ಪುಟ್ ರೈಟಿಂಗ್ ಕಾಯ್ತಾ ಇದೆ. ಸೊ ಮೇಜರ್ಲಿ ಮಾರ್ಕೆಟ್ ನಲ್ಲಿ ವಿಚಾರ ಮಾಡಿದ್ರೆ market going to be very much side way ಅಂತ ನಾಳೆ ಕೂಡ ಅನಿಸ್ತಾ ಇದೆ. So be careful in case option buying ಮಾಡ್ತಾ ಇದ್ರೆ. ಸೊ ಇನ್ ಕೇಸ್ ನೀವು ಆಪ್ಷನ್ ಸೆಲ್ಲರ್ಸ್ ಇದ್ರೆ ಕಡಿಮೆ ಮಾರ್ಜಿನ್ ಅಲ್ಲಿ ಕೂಡ ನೀವು ಮಾಡಿ ದುಡ್ಡು ಮಾಡ್ಬೋದು ಅಂತ ಇಲ್ಲಿ ತಿಳ್ಕೊಳ್ರಿ. ಸೊ ಡೈಲಿ ಆಪ್ಷನ್ ಬೈಯಿಂಗ್ ಸಿಗೋದಿಲ್ಲ. ಸೊ ಆಪ್ಷನ್ ಬೈಯಿಂಗ್ ಮಾಡ್ತೀನಿ ಅಂತೇಳಿ ನೀವು ಒಂದು 30,000 40,000 ತಗೊಂಡ್ಬಂದ್ಬಿಟ್ಟು ಇಲ್ಲಿ ಬಾಜಿ ಇಡೋದು ಅಥವಾ ಜ್ಯೂಸ್ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಕೆಲವೊಂದಿನ ಆಪ್ಷನ್ ಸೆಲ್ಲಿಂಗ್, ಕೆಲವೊಂದಿನ ಆಪ್ಷನ್ ಬೈಯಿಂಗ್. ಓಕೆ, ನಾನು ಆಪ್ಷನ್ ಬೈಯಿಂಗ್ ಮಾಡಿದ್ದೆ ನಿಫ್ಟಿ ಒಳಗಡೆ, ಅದ್ರ ಬಗ್ಗೆ ನಿಮ್ಗೆ ಪೋಸ್ಟ್ ಮಾಡಿದ್ದೆ. ಓಕೆ, ಒಂದು ವಿಡಿಯೋ ಕೂಡ ಮಾಡಿದ್ದೆ, ಪೋಸ್ಟ್ ಮಾಡಿದ್ದೆ, ಯಾವ ರೀತಿ ಮಾಡಿದ್ದೆ, ಸಪೋರ್ಟ್ ನಲ್ಲಿ ಯಾವ ರೀತಿ ಟ್ರೇಡ್ ತಗೊಂಡಿದ್ದೆ ಅನ್ನೋದು ಕಂಪ್ಲೀಟ್ಲಿ ಹಾಕಿದ್ದೇನೆ. ಅದನ್ನು ಕೂಡ ನೋಡ್ಕೊಂಡ್ರೆ ಯಾವ ಲಾಜಿಕ್ ಇಂದ ನಾನು ಟ್ರೇಡ್ ಮಾಡಿದ್ದೆ ಅಂತೇಳಿ. ಸಿ here market ಏನಾಗ್ತದೆ, ಕೆಳಗಡೆ ಹೋಗ್ತಾ ಇತ್ತು, ಬ್ರೇಕ್ಔಟ್ ಆದ. ಆಮೇಲೆ ನೋಡಿ ಸರ್ ಸ್ವಲ್ಪ ಪುಲ್ ಬ್ಯಾಕ್ ಆಯ್ತು, ನಾನು ಎಂಟ್ರಿ ಇಲ್ಲಿ ತಗೊಂಡಿದ್ದೆ. ಅರೌಂಡ್ ನಿಮಗೆ ಹೇಳ್ತಾ ಇದ್ದೆ 20,140 ಆಸ್ಪಾಸ್ ಎಕ್ಸಿಟ್ ಆಗ್ತೀನಿ ಅಂತೇಳಿ. ಸೊ ಎಲ್ಲ ಕಾಲ್ ಯಾವ ತಗೊಂಡಿದ್ದೆ ಅಂತ ಕೂಡ ಹೇಳಿದ್ದೆ, 22,000 ಕಾಲ್ನ ಅಂತೇಳಿ. ಸೊ ಲಾಜಿಕಲಿ ನಿಮ್ಗೆ ಆನ್ಸರ್ ಕೊಟ್ಟಿದ್ದೀನಿ ಯಾವ ರೀತಿ ನೀವು ಟ್ರೇಡ್ ಮಾಡ್ತೀರಿ ಅಂತೇಳಿ. ಸೊ ಆ ರೀತಿ ಲಾಜಿಕ್ ಇದ್ರೆ ಟ್ರೇಡ್ ಮಾಡಿ, ಇಲ್ಲಾಂದ್ರೆ ಸ್ವಲ್ಪ ನೀವು ಅನುಕೂಲಕರ್ತ ಇರಲಿಲ್ಲಪ್ಪ ಪೊಸಿಷನ್ಸ್ ಅಂದ್ರೆ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಇದ್ರೆ, ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ಏನ್ ಮಾಡ್ತೀರಿ, Watsup ಮೂಲಕ ಟೆಲಿಗ್ರಾಮ್ ಮೂಲಕ ಕ್ವೆಶನ್ ಮಾಡ್ತೀರಿ. ನಿಮಗೆ ಈ ವಿಡಿಯೋ ಕೂಡ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.